ಏನು ಪಡ್ಕೋಬೇಕು ಅನ್ನೋದು ಡಿಸ್ಕಸ್ ಮಾಡಿ ಆಗಿದೆ. ಬಟ್ ಏನು ಲಾಭ ಸಿಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ, ಲಾಭ ನಷ್ಟ ಭರಿಸೋನು ವ್ಯಾಪಾರಿ. ವ್ಯಾಪಾರಿಗೂ ಅಧ್ಯಾತ್ಮಕ್ಕೂ ಸಂಬಂಧ ಇಲ್ಲ. ವ್ಯಾಪಾರಿ ಅಧ್ಯಾತ್ಮಕ್ಕೆ ಬಂದು ವ್ಯಾಪಾರ ಮಾಡಲಿಕ್ಕೆ ಆಗೋದಿಲ್ಲ, ಅವನು ವ್ಯಾಪಾರತನವನ್ನು ಕಳ್ಕೊತಾನೆ. ಸೊ ಹೀಗೆ ಇಲ್ಲಿ ಬಂದರೆ ನಿಮಗೆ ಲಾಭ ಅಂತೂ ಏನೂ ಸಿಗೋದಿಲ್ಲ, ಆಗೋದೆಲ್ಲ ನಷ್ಟ. ನಷ್ಟ ಏನು ಅಂತಂದರೆ ಕಷ್ಟಗಳ ನಷ್ಟ ಆಗುತ್ತೆ, ದಾರಿದ್ರ್ಯತೆಯ ನಕ್ ನಷ್ಟ ಆಗತ್ತೆ, ಮನಸ್ಸಿನ ಒದ್ದಾಟದ ನಷ್ಟ ಆಗತ್ತೆ, ಕಷ್ಟಗಳ ನಷ್ಟ ಆಗತ್ತೆ. ಲಾಭ ಅನ್ನೋದು ಇದು ವ್ಯಾಪಾರ ಏನೂ ಇಲ್ಲ, ಇಲ್ಲೇನಿದ್ರೂ ಲಾಸೇ. You lose the disturbance of mind, you lose misfortune in your life, you lose disturbance in your life, you lose problems in it. This is a loss. So business mind people, please don't come here. It is only the loss, loss that can make you a profitable one. So ಇಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ದು ಕ್ಯಾಲ್ಕುಲೇಷನ್ನೇ ಬೇರೆ. ನನಗೇನು ಸಿಗುತ್ತೆ, ಏನು ಇದನ್ನು ಮಾಡ್ಕೊಂಡ್ರೆ ಲಾಭ, ಇಲ್ಲಿ ಸಿಗಲ್ಲ. ಶೇರ್ ಮಾರ್ಕೆಟ್ ಶೇರ್ ಮಾರ್ಕೆಟಿಗೆ ಹೋಗಿ. ಓಕೆ.